ಹರಿಯಾಣದ ಪಂಚಕುಲದಲ್ಲಿ ನಡೆದ ರಾಷ್ಟ್ರಮಟ್ಟದ ಜೂನಿಯರ್ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯ 15 ವರ್ಷದೊಳಗಿನ ವಿಭಾಗದ ಡಬಲ್ಸ್ನಲ್ಲಿ ಸಾಗರದ ವಿಭವ ಹಾಗೂ ರಕ್ಷಾ ಜೋಡಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಇವರ ಸಾಧನೆಗೆ ಮೆಚ್ಚುಗೆಯ ಮಹಾಪೂರ ಹರಿದು ಬರುತ್ತಿದೆ.
ನಮಸ್ಕಾರ.
ತಾಲೂಕಿನ ಹಿರಿಯ ಬ್ಯಾಡ್ಮಿಂಟನ್ ಕ್ರೀಡಾಪಟು ಶ್ರೀಧರ್ ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಹೆಚ್ಚಿನದನ್ನು ಸಾಧಿಸಲಿ ಎಂದು ಹಾರೈಸಿದ್ದಾರೆ.
ಶ್ರೀಧರ ಅಂತೇಳಿ ನಾನು ಇದೇ ಒಂದು ಅಂಗಳದಲ್ಲಿ ಆಟ ಆಡ್ತಾ ಇದ್ದೆ. ವಿಭವ ಅಂತೇಳಿ ದೀಪಕ್ ಸರ್, ದೀಪಕ್ ಸರ್ ಅವರು ಆಲ್ರೆಡಿ ಬೆಂಗಳೂರು ಏನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ನಮ್ಮ ಮುಂದೆ ವಿಭವ ಅವರು ನಮ್ಮ ಜಿಲ್ಲಾ ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ. ಇದು ಅವರು ಇಲ್ಲಿಗೆ ನಿಲ್ಲೋ ಸಾಧನೆ ನಿಲ್ಲೋದಿಲ್ಲ, ಇದು ಇನ್ನೂ ಮುಂದೆ ಹೋಗಬೇಕು ಅನ್ನೋ ನಮ್ಮ ಆಸೆ ಇದೆ. ಹಾಗೆ ಸಾಗರದಿಂದ ಎಲ್ಲ ಮಕ್ಕಳು ಈ ಥರ ಆಟವನ್ನು ಚೆನ್ನಾಗಿ ಕಲಿತು ದೀಪಕ್ ಸರಿಂದ ಕಲ್ತ್ಬಿಟ್ಟು ಮುಂದೆ ಹೋದರೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಒಂದು ಹುಟ್ಟೂರಿಗೆ ಒಂದು ಒಳ್ಳೆ ಹೆಮ್ಮೆ ಅಂತ ತರುವಂಥ ಕೀರ್ತಿ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಸಹಕಾರ ಮೊದಲನಾಗಿ ಅವರ ತಂದೆ ತಾಯಿಗಳು. ಪಾಪ ಅವರ ಅಮ್ಮ ದಿವಸ ಸಾಯಂಕಾಲ ಬೆಳಗ್ಗೆ ಅವ್ರನ್ನ ಕರ್ಕೊಂಡು ಡ್ರಾಪ್ ಮಾಡೋದಾಗಲಿ, ಅವ್ಳಿಗೆ ಏನು ಬೇಕು ಅದನ್ನು ಮಾಡೋದಾಗಲಿ, ಅವ್ರ ತಂದೆಯವರಾಗಲಿ, ಮೇನಾಗಿ ಗುರುವಾಗಿ ದೀಪಕ್ ಸರ್ ಅವರು ಅವರ ತುಂಬ ಟೈಮನ್ನು ಸ್ಪೆಂಡ್ ಮಾಡಿ ಆ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಅವರಿಗೆ ತಮ್ಮ ಎಲ್ಲ ಸಾಗರದ ಎಲ್ಲ ಪೋಷಕರ ಪರವಾಗಿ ನಾನು ಅವರಿಗೆ ಧನ್ಯವಾದ ಹೇಳ್ತೇನೆ.
ಸಾಗರದ ವಿಭವ ಸೇರಿದಂತೆ ರಾಜ್ಯದ 12 ಮಕ್ಕಳು ಮುಂದಿನ ತಿಂಗಳು ಚೀನಾದಲ್ಲಿ ನಡೆಯಲಿರುವ ಬ್ಯಾಡ್ಮಿಂಟನ್ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವ ಭಾರತ ತಂಡಕ್ಕೆ ಆಯ್ಕೆಯಾಗಿದ್ದಾರೆ.
ಹರಿಯಾಣದಲ್ಲಿ ನಾವು ಕ್ವಾಲಿಫಿಕೇಷನಿಂದ ಆಡಿದ್ವಿ. ನಮಗೆ ಮೇನ್ ಡ್ರಾದಲ್ಲಿ ಇರಲಿಲ್ಲ, ನಾವು ಕ್ವಾಲಿಫಿಕೇಷನಲ್ಲಿ ಸೀಡಿತ್ತು. ಆಮೇಲೆ ಮೇನ್ ಡ್ರಾ ಬಂದ್ವಿ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಫೈನಲ್ಸ್ ರೀಚ್ ಆಗ್ತೀವಿ ಅಂತ. ಚೈನಾದಲ್ಲಿ 21st ಇದೆ. ಅದಕ್ಕೆ 15 ಡೇಸ್ ಮುಂಚೆ ಕರ್ನಾಟಕದಲ್ಲಿ ಕ್ಯಾಂಪ್ ಇದೆ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
ವಿಭವರ ಸಾಧನೆಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಶುಭ ಕೋರಿದ್ದಲ್ಲದೆ ಆಕೆಯ ಮನೆಗೆ ತೆರಳಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಭಾಳ ಖುಷಿ ಆಯಿತು ಮಗ, ನೀನು ಇವತ್ತು ರಾಜ್ಯದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಚೀನಾಕ್ಕೆ ಹೋಗ್ತಾ ಇರುವಂಥದ್ದು ನಮ್ಮ ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆ ತಂದಿದ್ದೀರಿ. ಕರ್ನಾಟಕ ರಾಜ್ಯ ಸರ್ಕಾರದ ಪರವಾಗಿ ಒಬ್ಬ ಶಾಸಕನಾಗಿ ನಿನಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿ ಮಗ. ಮತ್ತೆ ಈಗ ಅಲ್ಲಿ ಹೋಗಿ ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ಈ ರಾಜ್ಯಕ್ಕೆ ನಿನ್ನದೇ ಆದಂಥ ಹೆಸರನ್ನು ಮತ್ತೆ ತೆಗೆದುಕೊಂಡು ಬರಬೇಕು, ಅಲ್ಲಿ ಗೆದ್ದು ಬರಬೇಕಂತ ನಾನು ಇವತ್ತು ನಿಮಗೆಲ್ಲ ಆಶಿಸ್ತೀನಿ.
ತಮ್ಮ ಶಿಷ್ಯೆಯ ಸಾಧನೆಗೆ ಕೋಚ್ ದೀಪಕ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಲ್ಲದೆ, ಇನ್ನೂ ಹೆಚ್ಚಿನದನ್ನು ಸಾಧಿಸುವ ಶಕ್ತಿ ಸಿಗಲಿ ಎಂದು ಹಾರೈಸಿದ್ದಾರೆ.
ನನ್ನ ಸ್ಟೂಡೆಂಟ್ ವಿಭವ ಅಂತ ಹೇಳಿ ರೀಸೆಂಟಾಗಿ ಹರಿಯಾಣದಲ್ಲಿ ನಡೆದಂತಹ ಅಂಡರ್ 15 ಗರ್ಲ್ಸ್ ಡಬಲ್ಸ್ ಕ್ಯಾಟಗರಿಯಲ್ಲಿ ನ್ಯಾಷನಲ್ ರ್ಯಾಂಕಿಂಗ್ಸಲ್ಲಿ ಸಿಲ್ವರ್ ಮೆಡಲ್ನ ಗೆದ್ದುಬಿಟ್ಟು, ಮುಂದಿನ ತಿಂಗಳು ಅಕ್ಟೋಬರಲ್ಲಿ ನಡೀತಿರುವಂತಹ ಬ್ಯಾಡ್ಮಿಂಟನ್ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ ಚೈನಾದಲ್ಲಿ ನಡೀತಾ ಇದೆ. ಅಲ್ಲಿಗೆ ಭಾರತ ತಂಡಕ್ಕೆ ಅಧಿಕೃತವಾಗಿ ಸೆಲೆಕ್ಟ್ ಆಗಿದ್ದಾರೆ. ತುಂಬ ಖುಷಿಯಾಗಿದೆ. ಆಕೆ ಕಳೆದ 4 ವರ್ಷದಿಂದ ನನ್ನ ಹತ್ರ ಟ್ರೈನಿಂಗ್ನ ಪಡೀತಾ ಇದ್ದಾಳೆ. ಅದರ ಆ ಟ್ರೈನಿಂಗ್ ಪೀರಿಯಡಲ್ಲಿ ಕೂಡ ತುಂಬ ಕಷ್ಟಪಟ್ಟು ಅವಳು ಪ್ರಾಕ್ಟೀಸ್ನ ಮಾಡ್ತಾ ಇದ್ಲು. ನಾವು ಕೂಡ ನಮ್ಮ ಕೈಲಿ ಆದಷ್ಟು ಅವಳಿಗೆ ನಮಗೆ ಏನು ಗೊತ್ತಿದೆ ಅದನ್ನ ಸಜೆಸ್ಟ್ ಮಾಡ್ತಾ ಇದ್ವಿ, ಕೋಚಿಂಗ್ನ ಕೊಡ್ತಾ ಇದ್ವಿ. ಬಟ್ ಇಷ್ಟ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದಿರೋದು ನಮ್ಗೆ ತುಂಬ ಖುಷಿ ಇದೆ. ಅವ್ರು ಯಾವುದು ಇಲ್ಲಿ ಹೆಗ್ಗೋಡು ಹತ್ರ ಕೇಡಲ್ ಸರ್ ಅಂತ ಒಂದು ಸಣ್ಣ ಪುಟ್ಟ ಗ್ರಾಮದಿಂದ ಆಕೆ ಅಲ್ಲಿಂದ ಇಲ್ಲಿವರೆಗೆ ಬಂದುಬಿಟ್ಟು ಎವ್ರಿ ಡೇ 10 ಕಿಲೋಮೀಟ್ರು ಅಪ್ ಆ್ಯಂಡ್ down ಮಾಡಿಬಿಟ್ಟು ತುಂಬ ಚೆನ್ನಾಗಿ ಏನು ಕಷ್ಟಪಟ್ಬಿಟ್ಟು ಪ್ರಾಕ್ಟೀಸ್ನ ಮಾಡ್ತಾಯಿದ್ರು. ಅವ್ರ ಪೋಷಕರು ಕೂಡ ಅಷ್ಟೇ ಸಪೋರ್ಟನ್ನು ಅವಳಿಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಲ್ಲಿವರೆಗೆ ತಲುಪಿರೋದು ತುಂಬ ಖುಷಿ ಇದೆ. ಅದೇ ಥರ ಇನ್ನೂ ಹೆಚ್ಚಿಗೆ ಮಟ್ಟಕ್ಕೆ ಬೆಳೀಲಿ.
ಸಾಗರದ ಡಿ ಲೈಟ್ ಬ್ಯಾಡ್ಮಿಂಟನ್ ಅಕಾಡೆಮಿಯ ಎಸ್ ದೀಪಕ್ರಿಂದ ತರಬೇತಿ ಪಡೆಯುತ್ತಿರುವ ವಿಭವ ಹೆಗ್ಗೋಡು ಸಮೀಪದ ಕೇಡೆಲಸರದ ರಾಘವೇಂದ್ರ ಮತ್ತು ವಸುಂಧರಾ ದಂಪತಿಯ ಪುತ್ರಿ. ಸಾಗರದ ಶಿವಪ್ಪನಾಯಕ ನಗರದ ಪ್ರಜ್ಞಾಭಾರತಿ ಪ್ರೌಢಶಾಲೆಯಲ್ಲಿ 9ನೇ ತರಗತಿ ಓದುತ್ತಿದ್ದಾಳೆ. ನ್ಯೂಸ್ ಬ್ಯೂರೋ, Suddi Sahyadri.